Amazon beauty finds under 200 rupees. Number 1, scalp massager. Shampoo ಮಾಡುವಾಗ ಇದನ್ನು ನಾವು ಯೂಸ್ ಮಾಡ್ಕೋಬಹುದು ಅಥವಾ ರೆಗ್ಯುಲರ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು ಮಸಾಜ್ಗೋಸ್ಕರ. ಸೊ ಡೀಪ್ಲಿ ಡ್ಯಾಂಡ್ರಫ್ನ ರಿಮೂವ್ ಮಾಡೋದಕ್ಕೆ ಆ್ಯಂಡ್ ಎಕ್ಸ್ಫೋಲಿಯೇಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಏನೋ ಒಂಥರ ರಿಲ್ಯಾಕ್ಸ್ ಫೀಲ್ ಅನ್ಸುತ್ತೆ ಈ ಪ್ರಾಡಕ್ಟ್ನ ಯೂಸ್ ಮಾಡಿ. ಈ ಒಂದು ಪ್ರಾಡಕ್ಟ್ ಪ್ರೈಸ್ ವೈಸ್ ಬಹಳಷ್ಟು ಅಫೋರ್ಡಬಲ್ ಇದೆ. ಇದರ ಪ್ರೈಸ್ ₹189 only and ಇದು ಬೆಸ್ಟ್ ಆಗಿ ವರ್ಕ್ ಆಗುತ್ತೆ ಎಲ್ಲರಿಗೂ. Number 2, facial brush. ಇದರ ಪ್ರೈಸ್ ಓನ್ಲಿ ₹119 and ಇದು 2 in 1 ಆಗಿ ವರ್ಕ್ ಆಗುತ್ತೆ. ಲೈಕ್ ಒನ್ ಸೈಡ್ ನಾವು ಸ್ಕ್ರಬ್ ಮಾಡ್ಕೋಬಹುದು ನಮ್ಮ ಲಿಪ್ಸ್, ನಮ್ಮ ಮುಖ. ಇದು ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಮಾಡೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಆ್ಯಂಡ್ ಎಕ್ಸ್ಫೋಲಿಯೇಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಸೈಡ್ ನಾವು ಫೇಸ್ ಪ್ಯಾಕ್ ಅಥವಾ ಫೇಸ್ ಮಾಸ್ಕನ್ನು ಅಪ್ಲೈ ಮಾಡ್ಕೋಬೋದು. ಸೊ 2 in 1 product ಭಾಳ ಅಫೋರ್ಡಬಲ್ ಆ್ಯಂಡ್ ಬೆಸ್ಟ್ ಪ್ರೈಸ್ ಒಂದಿಗೆ ಬರುತ್ತೆ. Number 3, micro fibre towel. ಈ ಟವಲ್ ನಾರ್ಮಲ್ ಟವಲ್ಗಿಂತ ಚಿಕ್ಕದಿದೆ, ಆದರೆ ಬೇಗ ನೀರನ್ನು ಅಬ್ಸಾರ್ಬ್ ಮಾಡುತ್ತೆ. ನಮ್ಮ ಸ್ಕ್ಯಾಲ್ಪ್ ಮೇಲೆ ಹೆವಿ ಇರೋದಿಲ್ಲ, ಲೈಟ್ ವೇಟ್ ಆಗಿದೆ ಆ್ಯಂಡ್ ಸಾಫ್ಟ್ ಮಟೀರಿಯಲ್ ಇರೋದ್ರಿಂದ ನಮ್ಮ ಹೇರ್ಸನ್ನು ಕಟ್ ಮಾಡೋದಿಲ್ಲ. ಇದರಿಂದ ಹೇರ್ ಫಾಲ್ ಅಂತೂ ಆಗೋದಿಲ್ಲ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ₹119 only. So price wise ಈ ಮೂರು ಅಮೆಝಾನ್ ಬ್ಯೂಟಿ ಫೈಂಡ್ಸ್ ಬೆಸ್ಟ್ ಆಗಿ ವರ್ಕ್ ಆಗುತ್ತೆ. ಲಿಂಕ್ ಬಯೋನಲ್ಲಿರುತ್ತೆ, ಚೆಕ್ ಮಾಡಿ. ಇದೇ ಥರ ಟಿಪ್ಗಾಗಿ ಫಾಲೋ ಮಾಡಿ. ನಮಸ್ಕಾರ.